ರಂಗೋಲಿ ಬಟ್ಟೆ ಎಲ್ಲ ವಾಶ್ ಆಗಿ ದಟ್ಟ ಇಲ್ಲಿ ನೋಡಿ, ಬ್ಲ್ಯಾಂಕೆಟು ದಟ್ಟ ಎಲ್ಲ ಫಿಫ್ಟೀನ್ ಡೇಸ್ ಆಯ್ತಲ್ಲ, ಟ್ವೆಂಟಿ ಡೇಸ್ ಊರಿಂದ ಬಂದಿದ್ದು. ಸೊ ಹಂಗಾಗಿ ಎಲ್ಲ ನೀಟಾಗಿ ವಾಶ್ ಮಾಡಿ ಪೂಜೆ ಮಾಡಿ ನೋಡಿ ಏನೋ ಕಪ್ಪಿ ಕೆಲಸಗಳು ಮಾಡ್ತವೆ. ಈ ಥರ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಈ ಥರ ಸಿಂಪಲಾಗಿ ಪೂಜೆ ಮಾಡಿ ಇವಾಗ ರೊಟ್ಟಿ ಮಾಡಬೇಕು ಅಲ್ವಾ ಚರಿ? ಎಷ್ಟು ರೊಟ್ಟಿ ತಿಂತೀವ? ಇವಳು ಮಂಕಿ ನೋಡ್ತಾವಳೆ. ನಾನು ರೊಟ್ಟಿ ಹಾಳು ಮಾಡಿರೋದು ನೋಡಿ, ಫುಲ್ ನಾನು ವೀಡಿಯೋ ಮಾಡ್ಬೇಕಾಯ್ತು ಅದನ್ನ. ನೋಡಿ ಇಲ್ಲಿ, ಈ ಮನುಷ್ಯನೇ ಈ ಮನುಷ್ಯನೇ
ಏನೈತೆ?
ಈ ಸರಿ ಮಾಡಿದ್ದು ನೀನು ಅದನ್ನ.
ಎಲ್ಲಿ?
ಹಿಂಗ್ ಫುಲ್ ಹಿಂಗ್ ಗುಡ್ಡೆ ಆಗ್ಬಿಟ್ಟಿತ್ತು.
ಎಲ್ಲಿ ಗುಡ್ಡೆ ಆಗೈತೆ? ಗುಡ್ಡೆ ಆದ್ರೆ ಇಲ್ಲಿ ಕಟ್ಟಾಗತ್ತಾನೆ.
ನಾನೀಗ ಅದೇ ಫೋನ್ ವಿಡಿಯೋ ಮಾಡ್ತೀನಿ ಅಂತ ಫೋನ್ ತಗೊಬರೋ ಹೊತ್ತಿಗೆ ನೀನು ಅದನ್ನ ಹಾಕ್ಬಿಟ್ಟಿರೋದು.
ಅಲ್ಲ, ಈಗ ಹಂಗಾಗಿದ್ದಿದ್ರೆ ಕಟ್ಟಾಗಿರತ್ತಾನೆ.
ಇಲ್ಲೆಲ್ಲ ಗೊತ್ತಾಯ್ತಿಲ್ಲ ಮಡ್ಸ್ಕೊಂಡಿರೋದು.
ಎಲ್ಲಿ?
ಯೋ ಸುಮ್ನಿರಯ್ಯ,
ಎಲ್ಲಿ? ನಾನೀಗ ಹಿಂಗ್ ಅಂದಿದ್ದು ನೋಡಿ, ಹಿಂಗಂದ್ರೆ ಹಿಂಗ್ ಬೀಳುತ್ತೆ.
ಮಗ್ಚಕು ಮಗ್ಚಕು ನೋಡಿ ಗೈಸ್, ಅದು ಇವಾಗ ನೋಡಿ ಅದು ಗೊತ್ತಾಯ್ತೈತಾ ಎಲ್ಲೆಲ್ಲಿ ಹೋಗಿತ್ತು ಅದೆಲ್ಲ ತ್ಯಾಪೆ ಆಗ್ತವ್ರ ಈಗ. ಹೊಯ್ ನಿಂಗೆ ತಿನ್ನಿಸ್ತೀನಿ ಅದನ್ನ ನೆನ್ಪಿಡ್ಕೊಂಡಿರು, ನಿಂಗೆ ತಿನ್ನಿಸ್ತೀನ ರೊಟ್ಟಿಯ. ಏನ್ ಸರಿ, ಏನ್ ಉಲ್ಟಾ ಪಲ್ಟಾ ಆಗ್ತಿದ್ಯಾ ಜೇ? ಅದು ಅಲ್ಲಿ ಎಲ್ಲಿ ಬರ್ಬೇಕು ಜೇ? ಎಲ್ಲಿ ಬರ್ಬೇಕು ಜೇ? ಹಾ ಕರೆಕ್ಟಾಗಿ ಹಾಕು ಮತ್ತೆ. ಎಲ್ಲರಿಗೂ ಹಾಕ್ಬಿಟ್ರೆ ಏನ? ಏಕೆ ಎಲ್ಲ ಮರ್ತ್ಬಿಟ್ಟಿದ್ಯಾ ಇಪ್ಪತ್ತು ದಿವಸಕ್ಕೆ? ಏನೇ ಹಿಂಗೆ ಹಾಕೋದು ಗೊತ್ತಾಯ್ತಾ? ಏನ? ಹಾಂ, ಫಸ್ಟು ರೊಟ್ಟಿ ತಿಂತ ತಿಂತ ಅಯ್ಯೋ ಕೈನೇ ಕಚ್ಚುತ್ತಲ್ಲಿ. ಹ್ಞೂ ವೆರಿ ಗುಡ್ ವೆರಿ ಗುಡ್, ಹಾಕು ಎಲ್ಲ ಜೋಡಿಸು. ನಾನು ಇಲ್ಲೇ ತಿಂತೀನಿ ಆಯಿತಾ? ಹ್ಞೂ ಎಲ್ಲ ಜೋಡಿಸ್ತಾ ಇರು. ಪಪ್ಪದು ಬೇಯಿಸ್ಕೊಂಡು ಅದನ್ನು ಪಪ್ಪಗೆ ಕೊಡ್ತೀನಿ. ಪೂಜೆನೂ ಐತೆ. ಇವಾಗ ತಿಂದ್ಬಿಟ್ಟು ರೆಸ್ಟ್ ಮಾಡೋಣ. ಓಕೆ, ಬಾಯಲ್ಲಿ ರೊಟ್ಟಿ ಆದ್ಮೇಲೆ ಖಾಲಿ ಆದ್ಮೇಲೆ ಕೇಳು, ಓಕೆನಾ? ಹಂಗೆ ಸುಮ್ಮನೆ ಕುತ್ಕೊಬಿಡ್ಬೇಡ, ಹಂಗೆ ರೊಟ್ಟಿನೂ ತಿನ್ನಬೇಕು ನೀನು. ಸರಿ, ಏನು ತಿಂತ ಇದೆಯಾ? ಸೀಬೆಹಣ್ಣು. ಪಪ್ಪ ನೀನು? ಇಷ್ಟು ತನಕ ವೀಡಿಯೋ ಮಾಡಿದೆ ಗೈಸ್, ಇವ್ರ ಕಿತಾಪತಿನೆಲ್ಲ ಒಂದು ರೆಕಾರ್ಡಿಂಗ್ ಆಗಿಲ್ಲ. ಅಯ್ಯೋ ಅಕ್ಕ ಸೀಬೆಹಣ್ಣು ತಿಂದು ಸೀತಾಫಲ ತಿಂದು ವೀಡಿಯೋ ಮಾಡೋದು ಮತ್ತೆ ಡ್ರೈ ಫ್ರೂಟ್ಸ್ ತಿಂದು ಇವಾಗ ಸೀಬೆಹಣ್ಣು ತಿನ್ಬೇಕಂತ ನೆನಪಾಯಿತು. ಸೊ ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಲ್ವನ್ವ. ನನ್ನ ಮಗಳು ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಮಾಡಿದ್ಲು, ನಾವು ಸೀತಾಫಲ ಖಾಲಿ ಮಾಡಿದ್ವು.
ಬನ್ನಿ ಗೈಸ್,
ನಾಚಿಕೆ ಆಗೋಯ್ತು. ಅಯ್ಯೋ ಸರಿ, ಏನಂತ ಮಗಳೇ ಇನ್ನೊಂದ್ಸಲ ಹೇಳು. ಏನಂತ ಮಗಳೇ ಜೋರಾಗಿ ಹೇಳವ.
ಬನ್ನಿ ಗಾಯ್ಸ್, ತಿನ್ನೋಣ.
ಎಷ್ಟು ಚೆನ್ನಾಗಿ ಹೇಳಿಲ್ಲ ಗೊತ್ತಾ? ಅಲ್ಲಿ ನಾಚ್ಕೋತಿರೋದ. ಬನ್ನಿ ಗೈಸ್ ಸೀಬೆಹಣ್ಣು ತಿನ್ನೋಣ. ಮತ್ತೆ ಕ್ಯೂಟಾಗಿ ಹೇಳ್ದೆ ಕಣವ, ಪರವಾಗಿಲ್ಲ, it's okay. ಕರೆಕ್ಟಾಗಿ ಮಾತಾಡ್ದೆ ಮತ್ತು ನಾಚ್ಕೊಳೋದೇನು ಬೇಡ ಬಿಡು. ತಿನ್ನಿ, ಚೆನ್ನಾಗಿ ಮಾತಾಡಿದೆ. Thank you ನನ್ನ ವ್ಲಾಗಲ್ಲಿ ಮಾತಾಡಿದ್ದಕ್ಕೆ. ಬನ್ನಿ ಗೈಸ್ ಸೀಬೆಹಣ್ಣು ತಿನ್ನೋಣ. ಇನ್ನೊಂದ್ಸಲ ಹೇಳು. ಬೇಡ, ಯಾರು ತಿಂತಾರಪ್ಪ ನಿಮ್ಮ ಎಂದ್ಲನ್ನೆಲ್ಲ? ತಿನ್ನಿ ತಿನ್ನಿ ಬೇಗ. ಪಪ್ಪು ತಿನ್ಸು, ನನಗೇನು ಬೇಡ, ತಿನ್ಸು ಅಪ್ಪಗೆ.
ಉಪ್ಪು ಮಾತ್ರ ಎಲ್ಲ ಕಡೆ ನೆಕ್ಕೊಂಡು.
ಹಾಂ ಸರಿ, ಹಂಗೆ ಇಡ್ತು, ತಿಂತ ಇಲ್ಲ ಅಲ್ಲಿ ನೋಡಿ ಇಲ್ಲಿ. ತಿನ್ಸು ಬಾಯಿಗೆ, ತುಟಿ ಕಚ್ಬೇಡ. ಈಗ ನೋಡಿ ಗೈಸ್, ನಾನು ತಿನ್ಸೋಕ್ಕಾಗ್ದಿರೋದು ಮಗಳು ತಿನ್ನಿಸ್ತಾಳೆ ನೋಡಿ ಎಂದ್ಲುನ. ಕಚ್ಚಿಲ್ಲ ಕಚ್ಚಿಲ್ಲ ಪಪ್ಪ. ಅಲ್ಲ, ನಾನು ಕೊಟ್ಟರೆ ತಿಂತಿದ್ದ ಎಂದನ ಪಪ್ಪ? ತಿಂತಿದ್ದ ಹಂಗ ತಗೊಂಡು ನನ್ನೆಂದು ತಿನ್ನು. ಇರು. ಹ್ಞೂ ತಿಂತೀಯಾ? ಮುಖ ನೋಡು, ನಿಜ ತಿಂತೀಯಾ?
ಕೊಡು, ತಿಂತೀನಿ.
ನೋಡು ಅಲ್ಲಿ ನೋಡಿ, ಡ್ರೈ ಫ್ರೂಟ್ಸಿಂದ ಓಪನ್ ಮಾಡ್ತಾವಳೆ. ಏಯ್ ಬಾರೆ ಸಾಕು,
ಸುಮ್ಮನೆ ಇರು ಸರಿ.
ಆಮೇಲೆ ತಿನ್ನುವಂತೆ ಬಾ. ಓಕೆ, ಟೊಮೊಟೊ ಚಟ್ನಿ ಮಾಡಿ ದೋಸೆ ಮಾಡೋಣ ಅಂತ ದೋಸೆ ಮಾಡ್ತಾಯಿದ್ದೆ. ಆ ಟೊಮೊಟೊ ಚಟ್ನಿ ಅಂದರೆ ಕಟ್ ಮಾಡಿಬಿಟ್ಟು ಟೊಮೊಟೊ ಚಟ್ನಿ ಮಾಡ್ತೀನಿ, ಅದಲ್ಲ. ಈಗ ಬೇಯಿಸ್ಬಿಟ್ಟು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ ಹಾಕಿ, ಕಾಯಿ ಟೊಮೊಟೊ ಹಾಕಿ ಬೇಯಿಸ್ಬಿಟ್ಟು ರುಬ್ಬಿಟ್ಟು ಒಗ್ಗರಣೆ ಹಾಕಬೇಕು. ಮತ್ತು ಅವರು ರುಬ್ಬಕ್ಕೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಟೊಮೊಟೊ ಬೇಯಿಸ್ಕೊಂಡಿರ್ತೀವಲ್ಲ ಅವೆಲ್ಲ ಹಾಕೊಂಡು ರುಬ್ಬಿಟ್ಟು ಈರುಳ್ಳಿ ಜಾಸ್ತಿ ಕಟ್ ಮಾಡಿ ಹಾಕ್ಬಿಟ್ಟು ಒಗ್ಗರಣೆ ಮಾಡಬೇಕು ಗೈಸ್. ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಚ ರೊಟ್ಟಿಗೂ ಚೆನ್ನಾಗಿರುತ್ತೆ, ದೋಸೆಗೆ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ನಮ್ಮ ಕಡೆದು ನಾವು ಒಡ್ಚಿಗೆ ಅಂತ ಹೇಳ್ತೀವಿ, ಒಡ್ಚಿಗೆ ನಮ್ಮ ಕಡೆ ಇದೇ ಥರ ಮಾಡೋದು, ಅದೇ ಇದ್ರ ಥರ ಮಾಡ್ತೀವಿ. ಆವಾಗ ರುಬ್ಬಿಟ್ಟು ಅವಾಗ ಇದರ ನೈಟ್ ನೆನೆ ಹಾಕೋದು, ಡೇ ಟೈಮು ರುಬ್ಬಿಟ್ಟು ಬೆಳಗ್ಗೆ ರುಬ್ಬಿಟ್ಟು ಹಂಚಿದ ಮೇಲೆ ರೊಟ್ಟಿ ಹಂಚಿದ ಮೇಲೆ ದೋಸೆ ಒಯ್ಯೋದು.
ಹೇಳು, ವಾಟ್ಸ್ your problem? ಏನಾಯಿತು ಮನಸ್ಕೊಂಡಿದೆಯಲ್ಲ? ಹಾಂ, ಟೆಲ್ ಮೀ, ಏನಾಯ್ತಪ್ಪ? What happen? ಬೇಗ ಹೇಳಿ ಅದೇನು ಅಂತ. ಏನು ಕೋಪ ಮಾಡ್ಕೊಂಡಿರೋದು? ಈ ಕೋಪ ಎಲ್ಲ ನನ್ನ ಹತ್ರ ನಡೆಯಲ್ಲ ಅಮ್ಮ. ಏನು ನಿಂದು? ಹಾಂ, ನೀವು ಹೇಳ್ದಂಗೆ ಕೇಳ್ತೀವಿ, ನೀವು ಹೇಳ್ದಂಗೆಲ್ಲ ತಗೊಡ್ತೀವಿ, ಹೇಳ್ದಂಗೆಲ್ಲ ಮಾಡ್ತೀವಿ ಅಂತ ಓವರ್ ಆಯ್ತೈತೆ.
ಏನು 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 ಅದು ರಿಯಾಕ್ಷನ್ನು? ಯಾರಿಗೆ ಹೊಡಿತಾ ಇದ್ದೀರಾ? ಹಾಂ, ಏನು ಫೋನ್ ಏನಕ್ಕೆ ಕಿತ್ಕೊತಾ ಇದ್ದೀರಾ ನೀವು?